ಮಾನ್ಯ ಮಂತ್ರಿಗಳಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗೌರ್ಮೆಂಟ್ ವೆಹಿಕಲ್ ಏನು ಆ್ಯಕ್ಸಿಡೆಂಟ್ ಆಗಿತ್ತು ಆ ಬಗ್ಗೆ ನಿನ್ನೆ ನಮ್ಮ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಒಂದು ಇವರ ಗಾಡಿಯನ್ನು ಚಾಲನೆ ಇರ್ತಕ್ಕಂಥ ಡ್ರೈವರ್ ಶಿವಪ್ರಸಾದ್ ಗಂಗಾಧರಯ್ಯ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ ಪ್ರಕಾರ ಒಟ್ಟು ಇದರಲ್ಲಿ ನಾಲ್ಕು ಜನ ಟ್ರಾವೆಲ್ ಮಾಡ್ತಾ ಇದ್ರು ಸ್ವತಃ ಡ್ರೈವರು ಜೊತೆಗೆ ಗನ್ಮೆನ್ ಆಗಿರ್ತಕ್ಕಂಥ ಈರಪ್ಪ ಮಾನ್ಯ ಸಚಿವರು ಹಾಗೂ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಶ್ರೀ ಚಂದ್ರಾಜ್ ಹಟ್ಟಿಹೊಳಿ ಅವರು ಇವರು ಬೆಳಗ್ಗೆ ಸುಮಾರು ಐದು ಗಂಟೆ ಸುಮಾರಿಗೆ ಅಂಬಡ್ಗಟ್ಟಿ ಕ್ರಾಸ್ ಹತ್ರ ಬರ್ತಿರ್ಬೇಕಾದ್ರೆ ಒಂದು ಕಂಟೇನರ್ ಟ್ರಕ್ಕು ಬಲಗಡೆಯಿಂದ ಎಡಗಡೆಗೆ ಬಂತು ಆ ಬಂದಂಥ ಸಂದರ್ಭದಲ್ಲಿ ಕಂಟೇನರ್ನ ಕಂಟೇನರ್ ಇವರ ಇನ್ನೋವಾ ಹೈಕ್ರಾಸ್ ಗಾಡಿಗೆ ಬಲಗಡೆಯಿಂದ ಟಚ್ ಬಲಗಡೆಗೆ ಟಚ್ ಮಾಡಿ ಅದರಿಂದ ಇನ್ನೂ ಆಗುವಂಥ ಅನಾಹುತನ ತಪ್ಪಿಸ್ಲಿಕ್ಕೆ ಇವರು ಡ್ರೈವರ್ ಎಡಗಡೆ ಅದನ್ನ ಚಲಿಸಲಾಗಿ ಅದು ಚಾಲಕನ ನಿಯಂತ್ರಣ ತಪ್ಪಿ ಕೆಳಗಡೆ ಬಿದ್ದು ಸರ್ವಿಸ್ ರೋಡ್ಗೆ ಎಂಟ್ರಾಗಿ ಅಲ್ಲಿ ಇರತಕ್ಕಂಥ ಒಂದು ಮರಕ್ಕೆ ಗುದ್ದಿ ಅಪಘಾತವಾಯಿತು ಅನ್ನುವಂಥದ್ದು ನಮಗೆ ಕಂಡು ಕಂಪ್ಲೇಂಟ್ ಕೊಟ್ಟಂಥ ಅಂಶ ಮತ್ತು ನಮಗೆ ಅಲ್ಲಿ ಕಂಡು ಬಂದಂಥ ಅಂಶ ತದನಂತರ ನಮ್ಮ ಪೊಲೀಸರು ಅಲ್ಲಿ ಸ್ಥಳ ಪಂಚನಾಮೆಯನ್ನು ಮಾಡಿದಾಗ ಅಲ್ಲಿ ತಮಗೆ ಗೊತ್ತಿರೋ ಹಾಗೆ ವಾಹನ ಅಲ್ಲಿರಲಿಲ್ಲ ಅಲ್ಲಿಂದ ಆಲ್ರೆಡಿ ಮುಂದೆ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಟೊಯಟೊ ಶೋರೂಮ್ಗೆ ಅದನ್ನು ಸಾಗಿಸಲಾಗಿತ್ತು ಅಲ್ಲಿ ವಾಹನದ ಪಂಚನಾಮೆಯನ್ನು ಮಾಡಿದ್ದಾರೆ ತಾವೆಲ್ಲ ವಾಹನ ಯಾವ ರೀತಿ ಆಕ್ಸಿಡೆಂಟ್ ಆಗಿರೋದನ್ನ ತಾವು ಕೂಡ ಬೇರೆ ಬೇರೆ ಫೋಟೋಗಳಲ್ಲಿ ನೋಡಿದೀರಿ ಕಂಪ್ಲೇಂಟ್ ಅಲ್ಲಿ ಇರೋ ಹಾಗೆ ಬಲ್ಗಡೆ ಅದಕ್ಕೆ ಗುದ್ದಿರೋ ನಿಶಾನೆಗಳು ನಮ್ಗೆ ಅಲ್ಲಿ ದೊರಕಿದಾವೆ ಈಗಾಗಲೇ ನಮ್ಮ ಪೊಲೀಸ್ ತಂಡದವರು ಈ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಗೆ ಒಳಗಾಗಿರತಕ್ಕಂತ ಇನ್ನೊಂದು ವಾಹನ ಕ್ಯಾಂಟರ್ನ ತಲಾಶೆಯಲ್ಲಿ ತೊಡಗಿದ್ದಾರೆ ಶೀಘ್ರದಲ್ಲೇ ಅದನ್ನ ಪತ್ತೆ ಮಾಡ್ತೀವಿ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ ಅಲ್ಲ ನಾಯಿ ಅಡ್ಡ ಬಂದಿದ್ದಕ್ಕೆ ಕ್ಯಾಂಟರ್ ಎಡಗಡೆ ಬಂತು ಹೇಳಿಕೆ ಇಲ್ಲ ಪೊಲೀಸ್ ಬೆಂಗಾವಲ್ ವಾಹನ ಇರ್ಲಿಲ್ಲ ಮೊನ್ನೆ ರಾತ್ರಿ ಅವರು ತಡರಾತ್ರಿ ಅಲ್ಲಿಂದ ಹೊರಟಿದ್ದಕ್ಕೆ ಬೆಂಗಾವಲು ವಾಹನ ಎಸ್ಕಾರ್ಟ್ ಅವರು ಅವರಿಗೆ ಹೇಳಿರ್ಲಿಲ್ಲ ಅನ್ನೋದ್ ನಮ್ಗೆ ತನಿಖೆಯಿಂದ ಗೊತ್ತಿಲ್ಲ ಅದನ್ನ ಅದನ್ನ ನಾವು ನಾವು ಮುಂದೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಕಂಪ್ಲೇಂಟ್ ಆಗಿರೋದ್ರಿಂದ ಅದನ್ನ ನಾವು ಸ್ಥಳ ಪಂಚನಾಮೆಗೆ ನಮ್ಮ ಅಧಿಕಾರಿಗಳಲ್ಲಿ ತಲುಪಿ ಅಲ್ಲಿ ಏನಿತ್ತು ಅದರದ್ದು ಸ್ಥಳ ಪಂಚನಾಮೆಯನ್ನು ಮಾಡಿದ್ದಾರೆ ಅದ್ರ ಜೊತೆಗೆ ವಾಹನದ್ದು ಕೂಡ ಪಂಚನಾಮೆ ಮಾಡಿದ್ದಾರೆ ನೀವು ಹೇಳೋದು ಹೇಳೋ ಪ್ರಕಾರ ಅದು ಅಲ್ಲೇ ಇರಬೇಕಾಗಿತ್ತು ಆದ್ರೆ ಅಲ್ಲಿದ್ರೆ ಮತ್ತಷ್ಟು ಜನ ಬಂದು ಬೇರೆ ಅಪಘಾತಗಳು ಹಾಕ್ಬೋದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಸಾಗ ಹಾಕಿದ್ದಾರೆ ಅಲ್ಲಿಂದ ತೆಗೆದ್ಬಿಟ್ಟು ಅದನ್ನ ನಾವು ನಮ್ಮ ವಿಚಾರಣೆಯಲ್ಲಿ ಅದೇ ರೀತಿಯಾಗಿ ಏನಿದೆಯೋ ಅದನ್ನ ವಸ್ತು ವಸ್ತುಶ ವರದಿಯನ್ನೇ ನಾವು ಸರ್ಕಾರಕ್ಕೆ ಇಲ್ಲ ಈಗ ಅವರು ಅವ್ರ ಕಡೆಯವರು ಈ ಟೋವಿಂಗ್ ವೆಹಿಕಲ್ ಅವರಿಗೆ ಫೋನ್ ಮಾಡಿ ಅವ್ರನ್ನ ತರಿಸ್ಕೊಂಡು ಅಲ್ಲಿಂದ ಸಚಿವರು ಸಾಕ್ಸಿದ್ರು ಈಗ ನೀವು ಇನ್ನೊಂದು ವಿಚಾರವನ್ನ ನೀವು ಇಲ್ಲಿ ಬಿಡ್ತಾ ಇದ್ರಿ ಅದಕ್ಕಿಂತ ಮುಖ್ಯವಾದ ವಿಚಾರ ಏನಂತಂದ್ರೆ ಆಕ್ಸಿಡೆಂಟ್ ಅಲ್ಲಿ ಇನ್ನೊಂದು ವೆಹಿಕಲ್ ಪಾತ್ರ ಇದೆ ಆ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಈಗ ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಡ್ಯಾಮೇಜ್ ಆಗಿರೋದು ಇವ್ರ ಕಾರಿಗೆ ಇವ್ರ ಕಾರಲ್ಲಿ ಪ್ರಯಾಣಿಸ್ತಿರ್ತಕ್ಕಂಥ ಪ್ರಯಾಣಿಕರಿಗೆ ಇವ್ರ ಬಗ್ಗೆ ಕೇರ್ ತಗೊಳ್ಳೋದು ಒಬ್ಬ ಸಾಮಾನ್ಯ ನಾಗರಿಕನ ಕರ್ತವ್ಯ ಅದರಲ್ಲೂ ವಿಶೇಷವಾಗಿ ತಮ್ಮ ವೆಹಿಕಲ್ ಇಂದ ಆಗಿದೆ ಅನ್ನುವಂಥ ಸಂದರ್ಭದಲ್ಲಿ ಆ ಕ್ಯಾಂಟರ್ನವನು ನಿಂತು ಏನಾಗಿದೆ ಅವ್ನು ನೋಡ್ಬೇಕಾಗಿತ್ತು ಅಥವಾ ಅವನು ಇವ್ರ ತಪ್ಪಿತ್ತಂದ್ರೆ ಅವನ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಈಗ ಅವನು ಓಡಿ ಈಗ ನಮಗೆ ಅಲ್ಲಿ ಎಕ್ಸಾಕ್ಟ್ಲಿ ಏನಾಗಿದೆ ಅನ್ನೋಂಥದ್ದು ಇವರ ಕಂಪ್ಲೇಂಟಿಂದಾನೆ ನಾವು ತಿಳ್ಕೊಳ್ಬೇಕಾಗಿರತಕ್ಕಂಥದ್ದು ಆ ಸಂದರ್ಭದಲ್ಲಿ ಅವರು ಏನು ನಮ್ಮ ಗೌರ್ಮೆಂಟ್ ವೆಹಿಕಲ್ ಡ್ರೈವರ್ ಇದ್ದಾನೆ ಅವನಿಗೆ ಆ ಸಂದರ್ಭದಲ್ಲಿ ಯಾವ ಕಾರಣದಿಂದ ಅಲ್ಲಿಂದ ಶಿಫ್ಟ್ ಮಾಡಿದ್ರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ ಬಟ್ ಅದಕ್ಕಿಂತ ಮುಖ್ಯವಾದ ತಪ್ಪು ಕ್ಯಾಂಟರ್ನ ಒಂದು ಅವನು ಅಪಘಾತಕ್ಕೆ ಒಳಗಾದ ಇನ್ನೊಂದು ಕಾರ್ನವರಿಗೆ ಸಹಾಯ ಒದಗಿಸದೇ ಇರೋದು ಆ್ಯಸ್ ಪರ್ ಲೇಟೆಸ್ಟ್ ಕಾನೂನು ಕೂಡ ಈ ರೀತಿ ಹಿಟ್ ಆ್ಯಂಡ್ ರನ್ ಮಾಡಿರ್ತಕ್ಕಂಥ ಪ್ರಕರಣಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಈ ಹೈವೇಗಳಲ್ಲಿ ಅವರಿಗೆ ಹೆಚ್ಚಿನ ಅದನ್ನು ಎಕ್ಸಾಗ್ರೇಟೆಡ್ ಅಫೆನ್ಸ್ ಅಂತ ಟ್ರೀಟ್ ಮಾಡಿ ಇದು ಮಾಡಲಿಕ್ಕೆ ಮಾನ್ಯ ಕೇಂದ್ರ ಸರ್ಕಾರ ನಿರ್ದೇಶನ ನೀಡಿತ್ತು ಯಾಕಂದರೆ ಯಾವುದೇ ಸಂದರ್ಭದಲ್ಲಿ ಅಪಘಾತ ಆದಾಗ ಇಮಿಡಿಯೇಟ್ಲಿ ಅವರಿಗೆ ನೆರವು ಒದಗಿಸ್ಬೇಕು ಹೇಳಿ ಇಮಿಡಿಯೇಟ್ಲಿ ನೆರವು ಒದಗಿಸಿರೋದು ಯಾರಿಗೆ ಸಾಧ್ಯ ಅಂತಂದರೆ ಇನ್ನೊಂದು ಯಾರು ಆ್ಯಕ್ಸಿಡೆಂಟ್ ಮಾಡಿರ್ತಾರೆ ಅವರು ಸೊ ನಾವು ಅದನ್ನು ಮರಿಬಾರ್ದು ಇವರು ಕೂಡ ವಿಕ್ಟಿಮೆ ಈಗ ಈಗ ಅವ್ರನ್ನ ಸತ್ಯಾಸತ್ಯನ ನಾವು ಪರಿಶೀಲನೆ ಮಾಡ್ತಾ ಇದೀವಿ ಮತ್ತೆ ಹಿಟ್ ಅಂಡ್ ರನ್ ಕೇಸ್ ಅಂತ ನಾವು ತಗೊಂಡ್ ಇಲ್ಲ ಇಲ್ಲ ಇಲ್ಲಿ ಆತಿ ರೀತಿ ಆಗಿರುವಂತದ್ದಲ್ಲ ಎರಡು ಕೂಡ ಸೆಮಲ್ಟೆನ್ಯಸ್ ಆಗಿದೆ ಎರಡು ಕೂಡ ಅನ್ನೋಕ್ಕಿಂತ ಫಸ್ಟ್ ಅಪಘಾತಕ್ಕೆ ಒಳಗಾದ ಆ ಸಚಿವರನ್ನ ಮತ್ತೆ ಅವರ ಡ್ರೈವರು ಗನ್ಮೆನ್ ಮತ್ತೆ ಎಮ್ ಎಲ್ ಸಿ ಅವ್ರನ್ನ ಫಸ್ಟ್ ಆಸ್ಪತ್ರೆಗೆ ಸಾಕಿದ್ದಾರೆ ಆಮೇಲೆ ವೆಹಿಕಲ್ ಟೋ ಅವರು ಡ್ರೈವರ್ ಅದನ್ನೇ ಹೇಳ್ತಾ ಇರೋದು ಪರಿಶೀಲನೆ ಮಾಡ್ತಾ ಇದ್ದೀವಿ ಸಂಜೆ ಏನಂತ ಹೇಳಿದ್ರಿ ಎಫ್ಐಆರ್ ಅವ್ರು ಅದನ್ನೇ ಹೇಳಿರೋದು ನಾಯಿ ಅಡ್ಡ ಬಂತು ಅಂತ ಹೇಳಿ ಅವನು ಯಾರು ಕ್ಯಾಂಟರ್ ಅವನು ಎಡಗಡೆ ತಗೊಂಡ ಅದು ನಮ್ಗೆ ಟಚ್ ಆಯ್ತು ಅದಾದ್ಮೇಲೆ ಈಗ ನಮ್ಗೆ ಪ್ರಾಥಮಿಕ ಹಂತದ ಮಾಹಿತಿ ಅಂತ ಒಂದಿರುತ್ತೆ ಅದಾದ ನಂತರ ನಾವು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ಅಂಶಗಳು ಕಂಡು ಬಂದಿರುತ್ತೆ ನನಗೆ ಸ್ವತಃ ಬೆಳಿಗ್ಗೆ ಅಲ್ಲಿ ನಿಮ್ಮ ಹತ್ರ ಮಾತಾಡಿದಾಗ ಇದು ಕ್ಯಾಂಟರು ಆ ವೆಹಿಕಲ್ಗೆ ಟಚ್ ಆಗಿರೋದು ನನಗೆ ಗೊತ್ತಿರಲಿಲ್ಲ ನಮ್ಮ ಇಮಿಡಿಯೇಟ್ ಕೆಲಸ ಕಾರ್ಯ ಏನಿರುತ್ತೆ ನೊಂದವ್ರು ಯಾರಿರ್ತಾರೆ ಅಲ್ಲಿ ಹೋಗ್ಬಿಟ್ಟು ಅವ್ರದ್ದು ಸೇಫ್ಟಿ ಎಲ್ಲ ಸರಿ ಇದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಆಮೇಲೆ ಮುಂದಿನ ಕಾರ್ಯಾಚರಣೆ ನಾವು ಮಾಡಿರತಕ್ಕಂಥದ್ದು ಒಂದೇ ನಿಮಿಷ ಹೇಳ್ತಾ ಇದ್ದೇನೆ ತದನಂತರ ನಾವು ಪೊಲೀಸರು ಹಿರಿಯ ಇದು ನಮ್ಮ ತನಿಖಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ಯಾವ ರೀತಿ ಆಕ್ಸಿಡೆಂಟ್ ಆಯ್ತು ಅನ್ನೋದು ನಮ್ ಗಮನಕ್ಕೆ ಬಂತು ತದನಂತರ ಈ ಅಪಘಾತಕ್ಕೆ ಒಳಗಾದ ಸಚಿವರ ಕಾರನ್ನ ಪರಿಶೀಲನೆ ಮಾಡಿದಾಗ ಕ್ಯಾಂಟರ್ ಟಚ್ ಆಗಿರೋದು ಕೂಡ ಗೊತ್ತಾಯ್ತು ಸೊ ಈ ಬಗ್ಗೆ ವಿಚಾರಣೆ ಮಾಡಿದಾಗ ಡ್ರೈವರು ಹೇಳಿದ್ದು ಸರ್ ಅದ್ರ ಮುಂದೆ ನಾಯಿ ಬಂದಿತ್ತು ನಾಯಿ ಬಂದಾಗ ಟ್ರಾಕ್ಟರ್ ಕ್ಯಾಂಟರ್ ಈ ಕಡೆ ಎಡಕ್ಕೆ ಬಂತು ಅದು ನಮ್ಗೆ ಟಚ್ ಆಯಿತು ಆವಾಗ ನಾನು ಎಡಕ್ಕೆ ತಗೊಂಡಿರ್ತದೆ ಈಗ ಇಂಥ ದೊಡ್ಡ ಅದು ಎಷ್ಟು ದೊಡ್ಡ ಅಪಘಾತ ಅಂತೇಳಿ ನೀವೆಲ್ಲರೂ ಕೂಡ ನೋಡಿದಿರಿ ಒಬ್ಬ ವ್ಯಕ್ತಿಗೆ ಆ ರೀತಿ ಮಾರಣಾಂತಿಕ ಅಪಘಾತ ಆದಾಗ ಯಾವುದೇ ವ್ಯಕ್ತಿ ಆಗಿರ್ಲಿ ಎಷ್ಟೇ ಸ್ಥಿಮಿತ ಉಳ್ಳ ವ್ಯಕ್ತಿ ಆಗಿರ್ಲಿ ಶಾಕ್ಗೆ ಗೆ ಹೋಗೋದು ಬಹಳ ಸಹಜ ಆ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರೆ ಏನ್ ಇದು ಮಾಡ್ತಾರೆ ಅನ್ನೋದ್ದು ಇಂಪಾರ್ಟೆಂಟ್ ಅಲ್ಲ ತದನಂತರ ನಮ್ಮ ತನಿಖೆಯಲ್ಲಿ ಏನ್ ಬರುತ್ತೆ ಅದನ್ನ ನಾವು ನಿಮ್ಮ ಮುಂದೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ ನಮಗೆ ಎಂಟು ಗಂಟೆಗೆ ಕಾಲ್ ಬಂದಿತ್ತು ಗೊತ್ತಾಗಿತ್ತು ಫಸ್ಟ್ ಇರಪ್ಪ ಹುಣಸುಕಟ್ಟೆ ಅವರು ಬಂದ್ಬಿಟ್ಟು ನಮ್ಗೆ ಒಂದು ಅರ್ಜಿ ಕೊಟ್ಟರು ಅದು ಕೊಟ್ಟಾಗ ಅದರಲ್ಲಿ ಟೈಮು ಮತ್ತೆ ಕರೆಕ್ಟ್ ಸ್ಥಳ ಮೆನ್ಷನ್ ಇರಲಿಲ್ಲ ಸೊ ಹಾಗಾಗಿ ನಾವು ಇದರಲ್ಲಿ ಈ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅವನಿಗೆ ಇದನ್ನ ಡೀಟೇಲ್ಸ್ ಕೊಟ್ಟು ಕೊಡಲಿಕ್ಕೆ ಹೇಳಿದ್ವಿ ಸೊ ಹಾಗಾಗಿ ಅವರು ಮತ್ತೆ ಡ್ರೈವರ್ ಕಡೆಯಿಂದ ಕೊಟ್ಟು ಪ್ರಯತ್ನ ನಡೀತಾ ಇದೆ ಆಲ್ರೆಡಿ ನಮ್ಮ ಎರಡು ತಂಡಗಳು ಅದೇ ಕೆಲಸದಲ್ಲಿ ಇದೆ ಈಗ ನಾವು ಆಲ್ರೆಡಿ ಅದನ್ನ ಪರಿಶೀಲನೆ ಮಾಡಲಾಗಿ ಆ ಟೈಮ್ ಅಲ್ಲಿ ಸುಮಾರು ಕ್ಯಾಂಟರ್ ಗಳು ಬಿಟ್ವೀನ್ ಫೈವ್ ಥರ್ಟಿ ಟು ಸಿಕ್ಸ್ ಥರ್ಟಿ ಆ ನಮ್ಮ ಟೋಲ್ ಗೇಟ್ ಅಲ್ಲಿ ಹೋಗಿದ್ದಾರೆ ಈ ನಲವತ್ತೆರಡು ಗಾಡಿಗಳ ಬಗ್ಗೆ ಪರಿಶೀಲನೆ ನಮ್ಮ ಪ್ರಗತಿ ಜಾರಿಯಲ್ಲಿದೆ ಕಾರ್ಯ ನೋಡಿ ಈಗ ಕಂಪ್ಲೇಂಟ್ ಅಲ್ಲಿ ಆ ವಿಚಾರ ಏನು ಪ್ರಸ್ತಾಪ ಇಲ್ಲ ನಾನು ನಿನ್ನೆ ಕೂಡ ಹಲವಾರು ಜನರ ಬಾಯಿಯಿಂದ ಈ ರೀತಿಯ ಊಹಾಪೋಹ ಪ್ರೇರಿತ ಪ್ರಶ್ನೆಗಳನ್ನ ನಾನು ಕೇಳಲ್ಪಟ್ಟೆ ನಮ್ಮ ಪ್ರಕಾರ ಇಟ್ ಈಸ್ ಅಪಘಾತ ಆದ್ರೆ ಎಲ್ಲ ಆಯಾಮಗಳಿಂದ ನಾವು ತನಿಖೆಯನ್ನ ಮಾಡ್ತೀವಿ ಅಲ್ಲಿ ಸ್ಥಳವನ್ನ ಪರಿಶೀಲನೆ ಮಾಡಿದಾಗ ಆ ರೀತಿ ಯಾವುದೇ ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಿ ನಮಗೆ ಇಲ್ಲಿವರೆಗೂ ಕಂಡು ಇಲ್ಲ ಅದನ್ನೇ ಹೇಳಿದೆ ನಿನ್ನೆ ಅವರು ತಡರಾತ್ರಿ ಹೊರಟಿರೋದ್ರಿಂದ ಅವ್ರು ತಮ್ಮ ಬೆಂಗಾಲು ಪಡೆಯನ್ನ ತೆಗೆದುಕೊಳ್ಳದೆ ಯಾವುದೇ ಟಿಪಿಯನ್ನ ಕಳಿಸದೆ ಹಾಗೆ ಹೊರಟಿದ್ದಾರೆ